ಕಾಂಗ್ರೆಸ್ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಕಳೆದ ಒಂದು ವರ್ಷ ಪ್ರತಿದಿನನೂ ಎಲ್ಲ ಕಡೆ ಕೊಲೆ, ಸುಲಿಗೆ, ರೇಪ್ ಇವೆಲ್ಲವೂ ಘಟನೆಗಳು ಪ್ರತಿನಿತ್ಯ ನಡೀತಿರುವಂಥದ್ದಿದೆ. ತುಷ್ಟೀಕರಣ ಅವರೇನು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದ್ದದ್ದು ಏನವರ ಒಂದು ತುಷ್ಟೀಕರಣ, ಸಮಾಜವನ್ನು ವಿಭಜನೆ ಮಾಡುವಂಥದ್ದು, ಇವೆಲ್ಲರ ಹಿನ್ನೆಲೆಯಲ್ಲಿ ಇನ್ನೂ ಅತಿ ಹೆಚ್ಚಿನ ರೀತಿ ಕಾನೂನು ಸುವ್ಯವಸ್ಥೆ ಕುಸಿಯುವಂಥದ್ದಾಗಿದೆ, ನಿಯಂತ್ರಣದಲ್ಲಿ ವಿಫಲರಾಗಿದ್ದಾರೆ. ಅದರ ಕಾರಣ ಇವತ್ತು ಕ್ರಿಮಿನಲ್ ಕೇಸ್ಗಳು ಅತಿ ಹೆಚ್ಚಾಗಿದೆ. ಇದಕ್ಕೆ ಉತ್ತರ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಹತ್ರ ಇಲ್ಲ, ಗೃಹ ಸಚಿವರ ಹತ್ರ ಇಲ್ಲ. ಇದ್ರ ಬಗ್ಗೆ ಅವ್ರು ಮಾತೇ ಆಡಲ್ಲ, ಇದ್ರ ಬಗ್ಗೆ ಮಾತೇ ಆಡಲ್ಲ. ಬೇಕಾಗಿದ್ದಾಗಲಿ ನಮ್ಗೆ ಅಧಿಕಾರ ಸಿಕ್ಕಿದೆ, ಮನ ಬಂದಂತೆ ಮಾಡ್ತೀವಿ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಅಭಿವೃದ್ಧಿ ಶೂನ್ಯ, ಸರ್ಕಾರದ ಆಡಳಿತದಲ್ಲಿ ಸಂಪೂರ್ಣ ವಿಫಲವಾಗಿದೆ, ಭ್ರಷ್ಟಾಚಾರ ಮತ್ತು ಪೊಲೀಸ್ ಅಧಿಕಾರಿಗಳ ವರ್ಗಾವಣೆಯಲ್ಲಂತೂ ಸಂಪೂರ್ಣವಾಗಿ ಭ್ರಷ್ಟಾಚಾರನೇ ಇರುವಂಥದ್ದಿದೆ. ಇಲ್ಲೇನು ಪೊಲೀಸ್ ಅಧಿಕಾರಿಗಳಿಗೆ ಪೊಲೀಸ್ ಬೋರ್ಡಿನ ಮೂಲಕ ಯಾವುದೇ ವರ್ಗಾವಣೆ ಆಗ್ತಿಲ್ಲ. ಈ ರೀತಿ ಹಿನ್ನೆಲೆಯಲ್ಲಿ ಪೊಲೀಸರು ಅಸಹಾಯಕರಾಗಿದ್ದಾರೆ, ಪೊಲೀಸರಿಗೂ ಕಾಳಜಿ ಇಲ್ಲ ಮತ್ತು ಸರ್ಕಾರದಲ್ಲಿ ನಿಯಂತ್ರಣ ಮಾಡ್ತಿರುವಂಥ ಮುಖ್ಯಮಂತ್ರಿ, ಗೃಹ ಸಚಿವರು, ಇಡೀ ಸರ್ಕಾರ ವಿಫಲವಾಗಿರೋ ಕಾರಣವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ. ಹಾಗಾಗಿ ಇದನ್ನು ಖಂಡಿಸಿ ನಾವು ಏನು ನಾಳೆ ದಿನ ಪ್ರತಿಭಟನೆ ಬೆಂಗಳೂರಿನಲ್ಲಿ ಸೌಕರ್ಯದಲ್ಲೂ ಸರ್ಕಾರ BBMP ಏನು ಲಿಮಿಟ್ಸಲ್ಲಿ ಸಂಪೂರ್ಣವಾಗಿ ಅತಿವೃಷ್ಟಿಯ ಮಳೆ ಇನ್ನೊಂದು ಮತ್ತೊಂದರಲ್ಲಿ ನಿರ್ವಹಣೆ ಆಗೋದ್ರಲ್ಲಿ ಸಂಪೂರ್ಣ ವಿಫಲವಾಗಿರುವಂಥ ಎಲ್ಲರ ಹಿನ್ನೆಲೆಯಲ್ಲಿ ನಾಳೆ ಭಾಳ ದೊಡ್ಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಟ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸೋ ರೀತಿಯಲ್ಲಿ ಅವರ ಗಮನ ಸೆಳೆಯುವಂಥದ್ದಾಗುತ್ತೆ. ಮತ್ತು ಇವತ್ತೇನು ಕರ್ನಾಟಕ ರಾಜ್ಯದಲ್ಲಿ ವಿಧಾನ ಪರಿಷತ್ತಿನ ಚುನಾವಣೆ ಜೂನ್ 3ನೇ ತಾರೀಕಿದೆ. JDS ಮತ್ತು ಭಾರತೀಯ ಜನತಾ ಪಾರ್ಟಿ ಮೈತ್ರಿಯಾಗಿ ಈ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಾರಾಯಣಸ್ವಾಮಿಯವರ ಪರವಾಗಿ ಶಿಕ್ಷಕರ ಕ್ಷೇತ್ರದಲ್ಲಿ ಅವ್ರಿಗೆ ಬೆಂಬಲ ಮತ್ತು ಮತಯಾಚನೆಯನ್ನು ಮಾಡಲಿಕ್ಕೆ ಇವತ್ತು ಕುಮಾರಣ್ಣನವರು, ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದಗೌಡರು, ಮಂಜು ಅವರು, ಸಂಪಂಗಿಯವರು, ನಮ್ಮ ಅಧ್ಯಕ್ಷರಾದಂಥ ಡಾಕ್ಟರ್ ವೇಣು ಅವರು ನಾರಾಯಣಸ್ವಾಮಿಯವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಾವು ಬಂದಿದ್ದೀವಿ. ನಾರಾಯಣಸ್ವಾಮಿಯವ್ರನ್ನ 4ನೇ ಬಾರಿ ಯಶಸ್ವಿಯಾಗಿ ಆಯ್ಕೆಯನ್ನು ಮಾಡಬೇಕು. ಜನಾಭಿಪ್ರಾಯ ಚೆನ್ನಾಗಿದೆ. ಶಿಕ್ಷಕರ ಧ್ವನಿಯಾಗಿ ಅವರು ಸ್ವತಃ ಶಿಕ್ಷಕರಾಗಿ ಕೆಲಸವನ್ನು ಮಾಡಿ ಶಿಕ್ಷಕರ ವಿಶ್ವಾಸವನ್ನು ಗಳಿಸುವಂಥವ್ರು. ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಅವರು ಜೈಬೇರಿಯನ್ನು ಪಡಿತಾರೆ ಮತ್ತು ಶಿಕ್ಷಕರ ಶಿಕ್ಷಣ ಮತ್ತು ಶಿಕ್ಷಕರ ವಿರೋಧಿಗಳಂದರೆ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ಶಿಕ್ಷಕರು ಸಂಪೂರ್ಣವಾಗಿ JDS ಮತ್ತು ಭಾರತೀಯ ಜನತಾ ಪಾರ್ಟಿಯ ಮೈತ್ರಿಯನ್ನು ಬೆಂಬಲಿಸಿ ಆಶೀರ್ವಾದವನ್ನು ಮಾಡಬೇಕು. ನಮ್ಮ ಕಾಲದಲ್ಲಿ ಇವತ್ತು ಶಿಕ್ಷಕರ ಪರವಾಗಿ, ಶಿಕ್ಷಣ ಕ್ಷೇತ್ರದ ಪರವಾಗಿ, ಯುವಕರ ಪರವಾಗಿ ಪರಿಣಾಮಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸಿ ಉದ್ಯೋಗ ನಿರ್ಮಾಣದಿಂದ ಉದ್ಯೋಗದಾತರನ್ನು ಉದ್ಯೋಗ ಕೊಡೋದು, ಶಿಕ್ಷಣದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ತಂದಿರುವಂಥದ್ದು, ನೇಮಕಾತಿಯಲ್ಲಾಗಲಿ ಅಥವಾ ಪಾರದರ್ಶಕತೆ, ಸೌಕರ್ಯ, ಸೌಲಭ್ಯ, ಗುಣಮಟ್ಟದ ಶಿಕ್ಷಣ ಎಲ್ಲವನ್ನು ಕೊಟ್ಟು, ಕೌಶಲ್ಯವನ್ನು ಕೊಟ್ಟು, ITIಯಿಂದ ಹಿಡಿದು ಪಾಲಿಟೆಕ್ನಿಕ್ಕಿಂದ ಹಿಡಿದು GTTC ವಿಶ್ವವಿದ್ಯಾನಿಲಯಗಳು ಇವೆಲ್ಲವನ್ನು ಸ್ಥಾಪನೆ ಮಾಡಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಕ್ರಾಂತಿಕಾರಿಯಾದಂಥ ಕೆಲಸಗಳನ್ನು ಮಾಡಿದ್ವಿ. ಹಾಗಾಗಿ ಎಲ್ಲ ಪ್ರಬುದ್ಧರ, ವಿದ್ಯಾವಂತರ ಸಂಪೂರ್ಣ ಬೆಂಬಲ ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರದ ನಮ್ಮ ಅಭ್ಯರ್ಥಿಗಳಿಗೆ ಸಿಗುವಂಥದ್ದಾಗುತ್ತೆ. ಹಾಗಾಗಿ ಮತ್ತೊಮ್ಮೆ ಇನ್ನೂ ಅವರ ಆಶೀರ್ವಾದ ಬೇಕು ಅಂತ ಇವತ್ತು ನಾವು ಬಂದಿದ್ದೀವಿ.